ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. Friends, ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ because ಇವತ್ತು ನಮ್ಮ ಮಮ್ಮ ಬರ್ತಾ ಇದ್ದಾರೆ. ನಮ್ಮ ಮಮ್ಮಿ ಹಾಗೂ ಲಕ್ಷಿತ್ ಇಬ್ರು ಬರ್ತಾ ಇದ್ದಾರೆ. ಸೊ ಏನಾಯ್ತು ಗೊತ್ತಾ, ನಾನು ಲೈಕ್ ಆಬ್ವಿಯಸ್ಲಿ ದಿನ ವಿಡಿಯೋ ಕಾಲ್ ಮಾಡ್ತೀನಿ ಬೆಳಗ್ಗೆ ಲಡ್ಡುನ ತೋರ್ಸೋಕೆ, ಅದು ಮಮ್ಮಿನೇ ಮಾಡ್ತಾರೆ ಅಥವಾ ನಾನೇ ಮಾಡ್ತೀನಿ. ಸೊ ನಾನು ಸರಿ ಲಕ್ಷಿತ್ನ ನೋಡೋಣ, ಇವಾಗ ಅವ್ನಿಗೆ ಸಮ್ಮರ್ ಹಾಲಿಡೇಸ್ ಅಲ್ಲ, ಸೊ ಲಕ್ಷಿತ್ ಬಂದು ಮಮ್ಮಿ ಮನೇಲಿದ್ದಾನೆ, ಅಕ್ಕ ಬಂದು ಅವಳ ಮನೇಲಿದ್ದಾಳೆ. ಸೊ ಲಕ್ಷಿತ್ ಫೋನ್ ಮಾಡ್ದ, ಲಕ್ಷಿತ್ ಏನಪ್ಪ ಮಾಡ್ತಿದೀಯ ಅಂತ ಕೇಳಿದ್ನ. ಅವ್ನು ಡೈರೆಕ್ಟ್ ಆಗಿ, ಅಚ್ಚು ನಾನು ನಿಮ್ಗೆ ಮನೆಗೆ ಬರ್ತೀವಿ ಅಚ್ಚು, ನೀನ್ ಎಲ್ಲಿರೋದು ಅಚ್ಚು ಅಂತ ಕೇಳ್ದ. ನಾನು ಎಲ್ಲಿರೋದ, ನಮ್ಮ ಮನೆಗೆ ಬರ್ತಿದ್ಯಾ, ನಾನೇನೋ ಸುಮ್ಮನೆ ಹುಡುಗಾಟಕ್ಕೆ ಏನೋ ಮಾತಾಡ್ತಾವನೆ ಅಂತ ಅಂದ. ಅಚ್ಚು ನೀನ್ ಯಾವ ಫ್ಲೋರ್ ಅಚ್ಚು, ನಮ್ಮ ಮನೆಯಿಂದ ನಿಮ್ಮ ಮನೆ ಎಷ್ಟು ದೂರ ಅಚ್ಚು ಅಂತ ಕೇಳ್ದ. ನನ್ಗೆ ಡೌಟ್ ಬಂತು, ಹೌದಾ ಅಂತ ಅನ್ಕೊಂಡು. ಆಮೇಲೆ ನಾನು ಹೇಳ್ದೆ, ಲಡ್ಡು ಲಕ್ಷಿತು ಅಂದ್ರೆ ನಮ್ಮ ಮನೆ ಹತ್ರ ಫುಲ್ ಫ್ರೆಂಡ್ಸ್ ಹಗ್ದಿದ್ದಾರೆ, ತುಂಬಾ ಧೂಳು, ಸಿಕ್ಕಾಪಟ್ಟೆ ಧೂಳು, ಮಕ್ಕಳೆಲ್ಲ ಆಚೆ ಆಟಾಡಕ್ಕೆ ಆಗಲ್ಲ. ಅದಕ್ಕೆ ನಾನು ಹೇಳ್ದೆ, ಲಕ್ಷಿತ್ ನೀನ್ ಬರ್ಬೇಡ ಅಮ್ಮ, ನಾನೇ ಬರ್ತೀನಿ, ಲೈಕ್ ಸುಮ್ಮನೆ ಜೋಕಲ್ಲಿ ಹಂಗೇನೆ ಮಾತಾಡ್ದೆ, ನಾನೇ ಬರ್ತೀನಿ ಅಂತ. ಅದಕ್ಕೆ ಅವ್ನು ಬಂದು, ಇಲ್ಲ ಇಲ್ಲ ಅಚ್ಚು ನಾವೇ ಬರ್ತೀವಿ, ನೀನ್ ಬರ್ಬೇಡ ಅಂತ ಅಂದ. ಆಮೇಲೆ ನನಗೆ ಗೊತ್ತಾಯ್ತು ಅವ್ರು ಖಂಡಿತವಾಗ್ಲೂ ಬರ್ತಾ ಇದಾರೆ ಅಂತ. ಆಮೇಲೆ ನಾನು ಮಮ್ಮಿನ ಕೇಳ್ದೆ, ಮಮ್ಮಿ ಅಂದ್ರೆ ನಮ್ಮಮ್ಮ ಅವಾಗ ಜಸ್ಟು ಫ್ರೆಶ್ ಸ್ನಾನ ಮಾಡಿ ಆಚೆ ಬಂದ್ರು, ರೆಡಿ ಆಗ್ತಾ ಇದ್ರು. ನಾನು ಮಮ್ಮಿ ನೀನ್ ಬರ್ತಿದ್ಯಾ ಅಂತ ಅಂದೆ. ಇಲ್ಲ ನೀನೇ ಬಾ, ನಾನೇನ್ ಬರಲ್ಲ, ನೀನ್ ಬಂದ್ರೆ ಅಟ್ಲೀಸ್ಟ್ 2 ದಿವಸ ಆದ್ರೂ ಇರ್ಬೋದು, ನಾನ್ ಬಂದ್ರೆ ಬೇಗ ಹೊರಗೆ ಹೋಗ್ಬೇಕಾಗುತ್ತೆ, ಬೇಡ ನೀನೇ ಬಾ, ಸಂಜೆ ಅಂಗಡಿ ಕೂಡ ಹೋಗ್ಬೇಕಲ್ವಾ ಅಂತ ಅಂದ್ರು. ಅದಕ್ಕೆ ಇಲ್ಲ ಇಲ್ಲ ಮಮ್ಮಿ, ನಾನ್ ಬಂದ್ರು ನಾನೆಲ್ಲ ಅಲ್ಲಿ ಇರಲ್ಲ, ಲಕ್ಷಿತ್ಗೋಸ್ಕರ ಮಾತ್ರ ಬರ್ಬೇಕು, ಸುಮ್ನೆ ಅವ್ನು ಒಬ್ನೇ ಇದ್ದಾನೆ, ಸಿಂಬಾನು ಇಲ್ವಲ್ಲ, ಬೇಜಾರಾಗುತ್ತೆ ಅಂತ ನಾನು ಬರ್ತೀನಿ ಅಂತಂದೆ. ಇಲ್ಲ ಇಲ್ಲ ನೀನೇ ಬಾ ನೀನೇ ಬಾ ಅಂದ್ರೆ ಇಲ್ಲೇ ಬಂದ್ಬಿಟ್ಟು ಇಲ್ಲೇ ಇರು ಅಂತ ಅಂದ್ರು. ಇಲ್ಲ ಮಮ್ಮಿ ಒಳ್ಳೆ ಚಾನ್ಸು, ನೀನೇ ಲಕ್ಷಿತ್ನ ಕರ್ಕೊಂಡ್ ಬಾ, ಅಲ್ಲಿ ಹತ್ರದಲ್ಲಿ ಪಾರ್ಕ್ ಎಲ್ಲ ಇದೆ, ಕರ್ಕೊಂಡು ಹೋಗ್ತೀನಿ ಅಂತ ಅಂದೆ. ಸೊ ಒಂಥರ ಲೈಕ್ ತುಂಬಾನೇ ಖುಷಿ ಆಗ್ತಾ ಇದೆ ನಮ್ಮ ಅಮ್ಮ ಎಲ್ಲ ಮನೆಗೆ ಬರ್ತಿರೋದು. ಅಂದ್ರೆ ನಂದು ಯಾರೂ ಇಲ್ಲ, because ನಂದು ಆಫೀಸ್ ಹೋಗಿದ್ದಾಳೆ, ಅಕ್ಕ ಅವಳ ಮನೇಲಿ ಇದ್ದಾಳೆ, ಡ್ಯಾಡಿ ಅಂತೂ ಕೆಲಸ ನಿಮ್ಗೆ ಗೊತ್ತೇ ಇದೆ. ಸೊ ನಮ್ಮಮ್ಮ ಹಾಗೂ ಲಕ್ಷಿತ್ ಬರ್ತಾ ಇದ್ದಾರೆ. ಅಂಡ್ ಕಿಚನ್ ಇಷ್ಟೇ ಫ್ರೆಂಡ್ಸ್, ಆಲ್ರೆಡಿ ನಿಮ್ಗೆ ನಾನು ಈ ವ್ಲಾಗಲ್ಲಿ ತೋರಿಸಿದ್ದೀನಿ, ಹಳೆ ವ್ಲಾಗಲ್ಲಿ ನನ್ನ ಕಿಚನ್ ಇದೆ, ಇಷ್ಟೇ ಸೆಟ್ ಮಾಡಿರೋದು. ಇನ್ನು ಮುಂದಕ್ಕೆ ಇವತ್ತು ಆಕ್ಚುಲಿ ಫುಲ್ ಕ್ಲೀನ್ ಮಾಡಬೇಕಿತ್ತು, ಬಟ್ ಇವತ್ತು I doubt ಆಗುತ್ತೋ ಇಲ್ವೋ ಅಂತ. ಅಂಡ್ ಒಳಗಡೆ ನಿಮಗೆ ಆಲ್ರೆಡಿ ತೋರಿಸಿದ್ದೀನಲ್ವಾ, ನೋಡಿ ಇಷ್ಟೇ ಮಾಡಿರೋದು. ಕೆಳಗೆ ಬಂದು ಎಲ್ಲ ಸಾಮಾನು, ರೇಷನ್ ಸಾಮಾನು ಅವೆಲ್ಲ ಇದಾವೆ. ರೇಷನ್ ಅಂತ ಅಂದ್ರೆ ಸೋಪು, ಮತ್ತೆ ಬಟ್ಟೆ ಸೋಪು, ಮಗು ಸೋಪು, ಆಮೇಲೆ ಸರ್ಫು, ಆ ಥರದ್ದು ಅವೆಲ್ಲ ನೀಟಾಗಿ ಜೋಡಿಸ್ಬೇಕಿತ್ತು. ಬಟ್ ಇವತ್ತು ನಮ್ಮ ಬರ್ತಾ ಇದಾರೆ, ಇವತ್ತು I guess ಅವೆಲ್ಲ ಏನೂ ಆಗಲ್ಲ ಅಂತ. ಸೊ ಫಸ್ಟು ಕಸ ಗುಡಿಸಿ ಮನೆ ಒರೆಸಿ ಆಚೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಸೊ ಫ್ರೆಂಡ್ಸ್ ಬನ್ನಿ, ಇವತ್ತಿನ ವ್ಲಾಗ್ ರಿಯಲಿ ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ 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 ಬನ್ನಿ. ಹಾಯ್ ಆಂಟಿ, ಹೇಗಿದ್ದೀರಾ?
ಹಾಯ್ ಮಾ, ಹಾಯ್. ಎಲ್ಲರೂ ಚೆನ್ನಾಗಿದ್ದೀರಾ?
ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಇವತ್ತು ಬೀಗರು ಬಂದಿದ್ದಾರೆ, ಚಿಕ್ಕ ಬೀಗರು.
ಇವತ್ತು ಬೀಗರು ಬಂದಿದ್ದಾರೆ. ಸರಿ ಅಂದ್ಬಿಟ್ಟು ಈಗ ಚಿಕನ್ ಬಿರಿಯಾನಿ ಮಾಡಿದ್ದೀನಿ.
ಹಾ, ಏನ್ ಸ್ಪೆಷಲು? ಹಾ,
ಮತ್ತೆ ಕಬಾಬ್ಗೆ ಕಲಿಸ್ತಾ ಇದ್ದೀವಿ.
ಓ ಸೂಪರ್. ಹಾ, ಹಾ,
ಕಬಾಬ್ ಕಲಿಸ್ತಾ ಇದೀವಿ. ಹಿಂಗೆ ಸಡನ್ ಆಗಿ ಬಂದ್ರು ಬೀಗರು.
ಎಕ್ಸ್ಚೇಂಜು ಮಗು ಎಕ್ಸ್ಚೇಂಜು.
ಇಲ್ಲಿ ನಮ್ಮ ಹತ್ರ 2 ದಿವಸ ಇರ್ಲಿ, ಅವನು ಆಟ ಆಡ್ಕೊಂಡು ಅವನು ಮಗ ಓಡಾಡ್ಕೊಂಡಿರ್ತಾನೆ.
ಹಾ
ಏನ್ ಮಾಡ್ತಾನೆ? ಊಟ ತಿಂತಾನೆ, ಓಡಾಡ್ಕೊಂಡಿರ್ತಾನೆ, ಇನ್ನೇನ್ ಮಾಡ್ತಾನೆ?
ಹೌದು.
ಮಗು ತಿಂಡಿ ಗಿಂಡಿ ಕೊಡಿಸ್ತೀವಿ. ನನ್ನ ನಮ್ಮ ಲಡ್ಡುಗಿನ ಏನ್ ತಿಂಡಿ ಕೊಡ್ತಾ ಇಲ್ಲ.
ಹಾ
ಲಕ್ಷಿತ್ ಏನ್ ಕೇಳ್ತಾನೆ ಆ ತಿಂಡಿ ಕೊಡ್ಸ್ತೀನಿ ನಾನು. ಲಕ್ಷಿತ್ ಏನ್ ಕೇಳ್ತಾನೋ ಕೊಡ್ಸೋಣ, ನೋಡ್ಕೊಳ್ಳೋಣ.
ಹಾ ಹಾ
ಸ್ವಲ್ಪ ಹೊತ್ತು ನಮ್ದು ನೋಡ್ಕೋತಾನೆ, ಈ ಅಜ್ಜಿ ತಾತ ಮನೆಗೆ ಹೆಂಗಿರ್ತೀವಿ ಸರಿ.
ಅಯ್ಯೋ ಅವ್ನು ಹೇಳ್ತಾನೆ ದೊಮ್ಳೂರ್ ಅಜ್ಜಿ ಅಂತೆಲ್ಲ ಹೇಳ್ತಾನೆ, ಅವ್ನಿಗೆ ಇಷ್ಟ ಅವನ್ಗೆ.
ಒಂದು ಹೊತ್ತು ನಮ್ಮನೇಲಿ ಹೆಂಗಿರ್ಬೇಕು ಗೊತ್ತಾಗ್ತದ ಅವ್ನಿಗೆ. ಎರಡ್ ಸಲ ಬಂದ ಹೋಗ್ತಾ ಇದ್ರೆ, ಓ ದೊಮ್ನೂರ್ ಅಜ್ಜಿ ತಾತ ಹಿಂಗೆ ಕೂತ್ಕೊಂತಾರೆ, ತಿಂಡಿ ಕೊಡ್ತಾರೆ, ಏನೋ ನಮ್ ಕೈಲಾದಕ್ಕೆ ಮಾಡ್ತೀವಿ, ಊಟ ತಿನ್ನಿಸ್ತೀವಿ, ಸ್ನಾನ ಮಾಡಿಸ್ತೀವಿ.
ಹಾ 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 ಇಷ್ಟ ಅಲ್ಲ ಅವ್ನ್ ಕಬಾಬ್ ಫೇವ್ರೇಟು. ಹಾ
ಅವ್ನಿಗೆ ಕಬಾಬ್ ಅಂದ್ರೆ ತುಂಬಾ ಇಷ್ಟ ಅಂತೆ. ಈಗ ಕಲ್ಸಿ ಈಗ ಇಡ್ತಾ ಇದ್ದೀನಿ, ಇನ್ನೊಂದು ಅರ್ಧ ಗಂಟೆ ನೆನಿಬೇಕು ಅದು.
ಕಬಾಬ್ ಮಾಡ್ತಾರೆ ಫ್ರೆಂಡ್ಸ್ ನಮ್ಮತ್ತೆ.
ಎಲ್ರಿಗೂ ವಂದನೆಗಳು, ಎಲ್ಲರಿಗೂ ಹೇಳ್ತಾ ಇದ್ದೀನಿ.
Thank you, thank you, thank you.
ನಮ್ ಸೊಸೆ support ಕೊಡಿ, ಕಮೆಂಟ್ಸ್ ಒಳ್ಳೊಳ್ಳೆ ಕಮೆಂಟ್ಸ್ ಕಳ್ಸಿ, ಖುಷಿ ಆಗ್ತೈತೆ. ನಮ್ ಬೀಗ್ರ ಹತ್ರ ಕೇಳಿ ಏನ್ ಹೇಳ್ತಾರ.
ಬೀಗ್ರೆ ಬೀಗ್ರೆ ಏನ್ ಸಮಾಚಾರ,
ಎಲ್ಲ ಹೇಳಿ ನೀವೇ.
ಹೆಂಗ ಅನ್ಸ್ತೈತೆ? ಹಿಡ್ಕೊಳ್ರಿ, ನಾ ಒಂದ್ ಪಕ್ಕ ನಾನು ಕುತ್ಕೋತೀನಿ.
ಕೂತ್ಕೋ ಹೋಗಮ್ಮ.
ಹೇಳಮ್ಮಿ,
ಹೆಂಗ್ ಅನಿಸ್ತೈತೆ ಬಂದು ನೋಡಕ್ಕೆ?
ಅದೇನ್ ಸಡನ್ ಆಗಿ ಸರ್ಪ್ರೈಸು? ಫ್ರೆಂಡ್ಸ್ ಆಕ್ಚುಲಿ ಇದು ಫುಲ್ ಸರ್ಪ್ರೈಸ್ ಆಗೋದು. ನಾನು ಅದೇ ಹೇಳಿದ್ನಲ್ಲ, ಲಕ್ಷ್ಮಿ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವ್ನು ಎಲ್ಲಾನು ಹೇಳ್ಬಿಟ್ಟ.
ನಾನು ಸುಮ್ಮನೆ ಅಚ್ಚು ನಾವು ಬರ್ತಾ ಇದೀವಿ, ಅಚ್ಚು ನಾವು ಬರ್ತಾ ಇದೀವಿ ಅಂತಂದೆ.
ನಾನು ನಂಬಿಲ್ಲ ಕಣಮ್ಮಿ ಸ್ಟಾರ್ಟಿಂಗು, ನಾನು ಸ್ಟಾರ್ಟಿಂಗ್ ನಂಬಿಲ್ಲ.
ಜೆಸಿ ಬಂತಮ್ಮ ಅಗಸ್ತ್ಯ, ಜೆಸಿ ಬಂದೋಗು, ಜೆಸಿಬಿ ಜೆಸಿಬಿ ಬಂದೋಗು, ಜೆಸಿಬಿ
ಸರಿ, ಹೆಂಗೆ ಸಡನ್ ಆಗಿ ಹೇಳಮ್ಮಿ ಲಕ್ಷಿತ್.
ಇಲ್ಲ, ನಾವು ಅವನು ಇಬ್ಬರೇ ಇದ್ವಲ್ಲ, ಅದೊಂದು ಆಸೆ ಇತ್ತಲ್ವಾ, ಅವ್ನು ಬಂದ ಇನ್ನೇನ್ ಮಾಡೋದು ಬೆಳಗ್ಗೆ ಸಂಜೆ ಗಂಟ ಅಂತ ಪ್ಲಾನ್ ಮಾಡಿದೆ ರಾತ್ರಿನೇ, ಹೋಗ್ಲಿ ಲಚ್ಚವ್ರ ಮನೆಗೆ ಅಂತ.
ಜೆಸಿಬಿ ಬಂದೋಡು. ನೀನು ನೀನು ಹೋಗು ಲಕ್ಷ್ಮಿ, ನೀ ಜೆಸಿ ಬಂದೋಗು, ಜೆಸಿ ಬಂದೋಗು. ಲಕ್ಷ್ಮಿ ಮೆಲ್ಲಿಗೆ.
ಹಾ
ಆಮೇಲೆ ಸರಿ ಆಯ್ತು ಹೋಗಿ ಅಂದ್ಬಿಟ್ಟು ಎರಡು ಜೊತೆ ಬಟ್ಟೆ ಎತ್ತಿಟ್ಟು, ಬಟ್ಟೆನೂ ಇಲ್ಲ ಅವನಿಗೆ ಪಾಪ ಚೆನ್ನಾಗಿರೋದು ಅಂತ ಆಯ್ತು.
ಹಾ ಸರಿ, ಒಂದು ಇವಾಗ ನಮ್ಮ ಬಂದಿದ್ದಾರೆ, 2 ದಿವಸ ಇಲ್ಲೇ ಇರ್ತಾರೆ ಫ್ರೆಂಡ್ಸ್. ನಾನು ನಮ್ಮ ಅತ್ತೆ ಕಳ್ಸಲ್ಲ, ಮಮ್ಮಿ ರೆಸ್ಟ್ ಮಾಡಿ ಇವಾಗ.
ಆಯ್ತು.
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸೀರೆ ನಮ್ಮ ಅತ್ತೆ ಸರಿನೇ ಬೇಕಾದ್ರೆ ಕೊಡ್ತೀನಿ.
ಅದಕ್ಕೆ ಅಯ್ಯೋ, ಅದಕ್ಕೆ ಡ್ಯಾಡಿಗೆ ನೀನ್ ಚೆನ್ನಾಗಿ
ಡ್ಯಾಡಿಗಿಲ್ಲಿಂದ ಊಟ ಡನ್ಸೋ ಮಾಡೋದು ಎಷ್ಟು ದೂರ ಐತೆ?
ಇಲ್ಲಪ್ಪ, ಇಲ್ಲ, ನಾನು ಡ್ಯಾಡಿಗೆ ಜಾಸ್ತಿ ಡ್ಯಾಡಿ
20 ನಿಮಿಷ ಇಲ್ಲಿಂದ ನಮ್ಮ ಮನೆ.
ಅಯ್ಯೋ, ಬರ್ಲಿಲ್ಲ, ತಿಂಡಿ ಆಗುತ್ತೆ, ತಿಂಡಿ ನಾಷ್ಟ ಆಗುತ್ತೆ, ಎಲ್ಲ ತಗೊಂಡು ಹೋಗೋದು ಕೊಡು.
ಮಾತ್ರೆಗಳು ಕೊಡ್ಬೇಕು.
ಅಷ್ಟೇನೆ. ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಕಬಾಬು, ಬಿರಿಯಾನಿ, ರಸಮು ಎಲ್ಲ ರೆಡಿ ಆಗ್ತಾ ಇದೆ. ಸೊ ಮಮ್ಮಿ ಲೈಕ್ ಸಡನ್ ಆಗಿ ಸರ್ಪ್ರೈಸ್ ಕೊಟ್ರಲ್ಲ, ಆ್ಯಕ್ಚುಲಿ ನಂಗೆ ಸದ್ಯಕ್ಕೆ ಮುಂಚೆ ಗೊತ್ತಾಯಿತು, ಇಲ್ಲ ಅಂತಂದ್ರೆ ಏನೂ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನಂಗೆ ಲಕ್ಷಿತ್ ಯಾವಾಗ ಹೇಳಿದ್ನಲ್ಲ ನಾವು ಬರ್ತಾ ಇದೀವಿ ಅಂತ ಟಕ್ಕಂತ ಮಮ್ಮಿಗೆ ಫೋನ್ ಮಾಡಿದೆ. ಮಮ್ಮಿಗೆ ಫೋನ್ ಮಾಡಿ ಕನ್ಫರ್ಮೇಷನ್ ತಗೊಂಡಾದ್ಮೇಲೆ ಅರುಣಂಗೆ ಫಸ್ಟ್ ಕಳಿಸರಿ, ಮಟನ್ ಚಿಕನ್ ಏನಾದರೂ ತಗೊಬನ್ನಿ ಅಂತ. ಬಟ್ ಮಟನ್ ಬಂದು ನಮ್ಮ ಮನೇಲಿ ಈ ಥರ ಕುರಿ ಮೇಕೆ ಮಟನ್ ಎಲ್ಲ ಇರುತ್ತಲ್ಲ, ಸೊ ನಮ್ಮಮ್ಮ ಆ ಥರ ಮಟನ್ ತಿನ್ನಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ಚಿಕನ್ನ ತರಿಸಿರೋದು.
ಅದೇನ್ ಮಾಡ್ತೇವಮ್ಮ?
ಮಾಡ್ಕೊಳ್ಳಿ. ರಸಂ ರಸಂ ಟೊಮಾಟೊ ರಸಂ,
ರಸಮ್, ಟಮಾಟ ರಸಮ್ ನಿಮಗೆ ರೀ,
ಓ
ಟೊಮಾಟೊ ರಸ.
ನಮಗೆಲ್ಲ ಬಿರಿಯಾನಿ ಅಂತ, ನಿಮಗೆ ಟಮಾಟ ರಸಮ್.
ಬಿರಿಯಾನಿ ಮಾಡಿದ್ದಾಯ್ತು, ವೈಟ್ ರೈಸ್ ಆಯ್ತು, ರಸಂ, ಟೊಮಾಟೊ ರಸಂ, ಕಬಾಬ್ ಆಯ್ತು ನೋಡಿ, ಎತ್ತಾಕ್ತಾ ಇದ್ದೀನಿ, ಬೇಯ್ತಾ ಆಯ್ತು.
ಕಬಾಬು ಇವತ್ತಿನ ಮೆನ್ಯೂ ಮಮ್ಮಿ ಬಿರಿಯಾನಿ, ಕಬಾಬು, ಟಮಾಟ ರಸಮು, ರೈಸು,
ಹಾ, ಮೊಟ್ಟೆ
ನೀನು ಫಸ್ಟ್ ಬಿರಿಯಾನಿ ಕೊಡು ಆಂಟಿಗೆ.
ಮೊಟ್ಟೆ.
ಹೋಗು.
ಹೋಗು ಲಕ್ಷ್ಮಿ. ನಾನು
ಮಮ್ಮಿ ಇರ, ಮಮ್ಮಿ ಮತ್ತೆ ಆಂಟಿ ಎಲ್ಲ ಮಾಡ್ತಾರೆ.
ಇಲ್ಲ, ಈಗ ಮಮ್ಮಿ ಕೊಡ್ಬೇಕು, ನಾನು ಕೈ ತೊಳ್ಕೊ, ಮಮ್ಮಿಗೆ ಕೈ ತೊಳ್ಕೊಳ್ರಿ ಪದ್ಮವ್ರೆ,
ಏ ನೀವು ಮಾಡಿ
ಎಲ್ಲ ಒಟ್ಟಿಗೆ ಮಾಡೋಣ ಬನ್ನಿ.
ಕೊಡ್ತಾರೆ. ಇಲ್ಲ, ಒಟ್ಟಿಗೆ ಮಾಡೋದೆ, ನಿಮಗೆ ಕೊಡ್ತೀನಿ ಫಸ್ಟ್, ನೀವು ಊಟ ಮಾಡ್ತಾರೆ.
ಆಂಟಿ, ನೀವು ಮತ್ತೆ ಮಮ್ಮಿ ಊಟ ಮಾಡಿ, ನಾನು ಬಡಿಸ್ತೀನಿ.
ಹಾಂ, ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಇಲ್ಲ ಇಲ್ಲ, ಫಸ್ಟ್ ಅಮ್ಮನ ಲಕ್ಷ್ಮಿ ಕೂತ್ಕೊಳ್ಳಿ ನಡಿ, ಫಸ್ಟ್ ಬರ್ಲಿ, ಬೇಯ್ತಾಯ್ತು ಬಾ, ಕೈ ತೊಳ್ಕೊ ಬನ್ರಿ ಪದ್ಮವ್ರೆ, ಬನ್ರಿ ಪದ್ಮವ್ರೆ.
ನಾನು ಎತ್ತೀನಿ ಬನ್ನಿ ಆಂಟಿ. ಮಮ್ಮಿ ನಾನು ಲಕ್ಷಣ ತಿನ್ನಿಸ್ತೀನಿ.
ನಾನು ಪಕ್ಕದಲ್ಲಿ ಕೂತ್ಕೊಂಡು ತಿನ್ನಿಸ್ತೀನಿ, ಕೊಡು.
ಅಲ್ಲೇ ಕುತ್ಕೊಂಡ್ಬಿಡ್ರಿ, ಅಲ್ಲೇ ಅಲ್ಲೇ ಒಳಗೆ ಒಳಗೆ ಕುತ್ಕೊಂಡ್ಬಿಡ್ರಿ ಅಷ್ಟೇ, ಆರಾಮಾಗಿ.
ಪಕ್ಕದಲ್ಲಿ ಕೂತ್ಕೊಂಡು ತಿನ್ನಿಸ್ತೀನಿ.
ನಾನು ತಿನ್ನಿಸ್ತೀನಿ ಬಿಡು.
ದೊಡ್ಡ
ಹಾಂ, ಯಾಕೆ ಚಾಪೆಯಿಂದ ಅವನು ಧರ್ಮ ಚಾಪೆಯಿಂದ ಕೊಡ್ತೀನಿ ಫಸ್ಟು.
ಎಲ್ಲ ಹಾಕ್ತಾರಂತೆ ಚಾಪೆ ದೊಡ್ಡಪ್ಪ ತಮ್ಮ ದೊಡ್ಡ. ಹಾ, ಎಲ್ಲಿರಿ? ಕೆಳಗಡೆ ಕುತ್ಕೊಂಡ್ಬಿಟ್ಟವ್ರೆ ಚಾಪೆ ಬಂದು ಹಿಂಗ್ ಕುತ್ಕೊಳ್ಳೋದು, ನೀವು ನೆಲದಲ್ಲಿ ಕುತ್ಕೊಂಡ್ಬಿಡ್ರಿ ಹೇಳ್ತೀನಿ.
ಏನಾಗಲ್ಲ ಬಿಡಿ.
ಹೇಳ್ರಿ ಪದ್ಮ.
ಬೇಡ ಬರವಾ Lachu.
ಅಡ್ಡು ಅಗಸ್ತ್ಯ, ಏನು ಮಾಡ್ತಾ ಇದೀಯಾ?
Lachu, ಲಡ್ಡುಗೆ ಏನ್ ತಿನ್ನಿಸ್ತೀರಾ?
ಹಾಕಮ್ಮ.
ಹಾಕು.
ಹಾಕ್ ಲಕ್ಷ್ಮಿ, ಇದ್ಯಾಕೆ ಹಿಂಗ್ ಜರಿತಾ ಇದೆಯಾ? ಹಾಕು ಹಂಗೆ. ಓ ಹೌದಾ?
ಫ್ರೆಂಡ್ಸ್, ಏನು ಗೊತ್ತಾ, ವೆಜ್ ಊಟ ಬಡಿಸ್ಬೇಕಂದ್ರೆ ಚೆನ್ನಾಗಿ ನೀಟಾಗಿ ಎಷ್ಟು ಬೇಕೋ ಅಷ್ಟು ಬಡಿಸ್ತೀನಿ. ಬಟ್ ನಾನ್ ವೆಜ್ ಬಂದಾಗ ನಂಗೆ ಒಂದು ಸ್ವಲ್ಪ ಅನ್ಕಂಫರ್ಟೇಬಲ್ ಆಗುತ್ತೆ. ನಮ್ಮ ಅತ್ತೆಗೆ ಹೇಳಿದೆ ಸ್ಟಾರ್ಟಿಂಗ್, ಆಂಟಿ ನೀವೇ ಬಡಿಸಿ ಆಂಟಿ ಅಂತ. ನಮ್ಮ ಅತ್ತೆ ಇಲ್ಲಮ್ಮ ನೀನೇ ಬಡಿಸು, ಚೆನ್ನಾಗಿರೋ ಪೀಸ್ ನೋಡಿಕೊಂಡು ಜಾಸ್ತಿನೇ ಕೊಡು ಅಂತ ಅಂದರು. ಬಟ್ ನನಗೇನೋ ಒಂಥರ ಅನಿಸ್ತಾ ಇತ್ತು, ನನಗೆ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಂಗೆ ಅದೇನೋ ಸ್ವಲ್ಪ ಅನ್ಕಂಫರ್ಟೇಬಲ್ ಅನಿಸುತ್ತೆ. ಆಮೇಲೆ ನಮ್ಮ ಅತ್ತೆನೇ ಬಂದು ಬಡಿಸಿದ್ರು.
ಹೇಳ್ತಾ ಇಲ್ವಲ್ಲ ನೀನು?
ಇದು ಮೊನ್ನೆ ಎದ್ದೊಳ್ರಿ, ಹೇಳ್ತೀನಿ, ಸಮಾಧಾನ ಆಗಲ್ಲ.
ತಣ್ಣಗಾಯ್ತೆ ಸುಮ್ಮನೆ.
ಎದ್ದೊಳ್ರಿ ಪದ್ಮರೇ, ನಿಜವಾಗ್ಲೂ ಎದ್ದೊಳ್ಳಿ, ಹೇಳ್ತೀನಿ ಎದ್ದೊಳ್ಳಿ. ನೀವು ಚಾಪೆಗೆ ಅಲ್ಲಿ ಹೋಗಕ್ಕಾಗಲ್ಲ, ನೀವು ಎದ್ದೊಳ್ಳಿ.
ತಣ್ಣಗಾಯ್ತೈತೆ.
ನೀವು ತಣ್ಣಗಾಗೋದಿಲ್ಲಿ ಕೂತ್ಕೊಳ್ಳಿ ಅಲ್ಲಿ. ನಾವು ನಿಮ್ಮನೆ ಮತ್ತೆ ನೀವು ನಮ್ಮನ್ನ ಹಂಗೆ ಬಿಡ್ತೀರಾ? ನೆಲದಲ್ಲಿ ಕೂತ್ಕೊತೀನಿ ಹಂಗಾದ್ರೆ ನಾನು. ಪೀಸ್ ಹಾಕ್ತಲ್ವಾ?
ಹಾಕಿದ್ದೀನಿ ಆಂಟಿ.
ನೋಡಿ, ಇಲ್ಲ ಗೊತ್ತಿಲ್ಲ ನೋಡಿ.
ಕಬಾಬ್
ಪಾಪ ಅವ್ನಿಗೆ ಪಾಪು ಹಾಕೊಡು.
ತಗೊಳ್ಳಾ? ಹಾಂ ಹಾಕೊಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನಾನು ಲಡ್ಡುಗೆ ಹಾಲನ್ನು ತಿನ್ನಿಸ್ತಾ ಇದ್ದೀನಿ. ಅನ್ಕೊಂಡಿಲ್ಲ ನಾನು ಲಕ್ಷಿತ್ಗೆ ತಿನ್ಸೋಣ ಅಂತ, ಬಟ್ ನಮ್ಮಮ್ಮ ಬಿಡಲಿಲ್ಲ. ಇಲ್ಲ ನೀನು ಲಡ್ಡುಗೆ ತಿನ್ಸು ಪಾಪ, ಅವನಿಗೂ ಹೊಟ್ಟೆ ಹಸ್ತಿರುತ್ತೆ ಅಂತ ಅನ್ಕೊಂಡು ಇವಾಗ ಲಡ್ಡುಗೆ ತಿನ್ಸಕ್ಕೆ ಬಂದೆ ಫ್ರೆಂಡ್ಸ್. ಆ್ಯಂಡ್ ಅರ್ಜೆಂಟಲ್ಲಿ ಇವಾಗ ಓಕೆ ಖಿಚಡಿ ಅಥವಾ ಏನಾದರೂ ಬೇರೆದು ಮಾಡೋಕ್ಕೆ ಟೈಮ್ ಇಲ್ಲ, ಲೇಟ್ ಆಗ್ತಿದೆ ಅಂತಂದರೆ ಅವಾಗ ಏನು ಮಾಡ್ತೀನಿ ಫ್ರೆಂಡ್ಸ್, ಹಾಲನ್ನು ತಿಂತೀನಿ. ಅವ್ನು ತುಂಬಾ ಇಷ್ಟಪಟ್ಟು ತಿಂತಾನೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಮನೇಲಿ ಈ ಥರ ನಾನ್ ವೆಜ್ ಮಾಡಿದಾಗ ನಮ್ಮ ಮತ್ತೆ ಒಂದು ಅಥವಾ ಎರಡು ಪೀಸ್ ಎತ್ತು ಮಡಗ್ತಾರೆ ಲಡ್ಡುಗೆ ಈ ಥರ ಬಿರಿಯಾನಿ ಟೈಪ್ ಮಾಡೋಕ್ಕೆ. ಅವತ್ತು ಎತ್ತು ಮಡಗಿದ್ರು, ಬಟ್ ನಾನು ಮಾಡೋಕ್ಕೆ ಟೈಮೇ ಸಾಲಿಲ್ಲ. ಆಂಟಿ ಪರವಾಗಿಲ್ಲ ಆಂಟಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ಅಂತ ಅಂದ್ಕೊಂಡು ಹಾಲನ್ನು ತಿನ್ನಿಸ್ದೆ ಫ್ರೆಂಡ್ಸ್.
ಲಕ್ಷಿ, ಲಕ್ಷಿ ಬಾ
ಬೇಕಾ? ಬಾಯ್.
ಓ
ಮಗ.
ಮೊಸರು ಬೇಕಾ?
ಲಕ್ಷಿತ್ ಬಾರ, ಬಾ ಮಗನೇ, ಇಲ್ಲಿ ಬಾ. ಲಕ್ಷಿತ್ ಇಲ್ಲಿ ಬಾ, ಕುತ್ಕೋ ಬಾ. ಲಕ್ಷಿ ಇಲ್ಲಿ ಬಾ.
ಏ ಅಗಸ್ತ್ಯ, ಇಲ್ಲಿ ಬಾ ಇಲ್ಲಿ.
ಲಕ್ಷಿತ್ ನಿನ್ಗೆ ಹಿಂಗೆ ನಿನ್ಗೆ ಬಾ. ಬನ್ನಿ ಬನ್ನಿ ಬನ್ನಿ, ಬಾ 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 ಮಗ. ಇರಿ ಇರಿ ಇರಿ.
ಎರಡೆರಡು ಪೀಸ್ ಹಾಕಿ ಬೇಕಾದ್ರೆ ಹಾಕ್ಸ್ಕೊತೀನಿ ನಾನು. ಇದು ಸಾಕು.
ಅಯ್ಯಯ್ಯೋ, ಇದು ಕಂದ ಚೆನ್ನಾಗೈತೆ ಕಂದ. ಈಚಿ ಈಚಿ ಬಾ.
ಹ್ಞೂ ತಿನ್ನಲ್ಲ ತಿನ್ನ ಸುಮ್ಮನೆ ಬೇಡ, ಸುಮ್ಮನೆ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾನೆ, ವೇಸ್ಟ್ ಮಾಡ್ತಾನೆ, ಸುಮ್ಮನೆ ಇರ್ದಮ್ಮ.
ಈಚಿ ಚೀಚಿ ಚೀಚಿ, ಕಬಾಬು ಕಬಾಬು ಕಬಾಬ್ ಕಬಾಬ್ ಕಬಾಬ್.
ವೇಸ್ಟ್ ಮಾಡ್ತಾನೆ, ಸುಮ್ಮನೆ ಇರ್ದಮ್ಮ.
ಬಾ ಲಕ್ಷಿತ್, ಬಾ ಮಾ.
ಲಕ್ಷಿತ್ ಬಾ ಇಲ್ಲೇ.
ಲಕ್ಷಿತ್ ಬಾ.
ಇಷ್ಟ ಆಯ್ತಿದೆಯಲ್ಲ, ಏನ್ ಬೇಕು?
ನಾನು ಸ್ವಲ್ಪ ಬಡಿಸಿದ, ಆಂಟಿ ಜಾಸ್ತಿ ಬಡಿಸಿದ್ರು. ಇನ್ನೂ ಚೆನ್ನಾಗಿ ಮಾಡ್ತಾರೆ ಬಿರಿಯಾನಿ.
ನೋಡು ಟೇಸ್ಟ್, ಬಾ ಬಾ, ನೋಡ್ ಬಾ, ಬಾ ಮಗನೇ, ಟೇಸ್ಟ್ ನೋಡ್ ಬಾರ. ನೋಡ್ ಬಾ, ನೋಡ್ ಬಾ, ಬಾ
ಲಕ್ಷಿತ್ ಬಾ ಮಗನೇ, ಊಟ ಮಾಡು ಬಾ. ಆಂಟಿ ಅಂಕಲ್ ಅಂಕಲ್
ಬಾ, ಅಮ್ಮಮ್ಮ ಮಾಡಿಸ್ತಾರೆ, ನೋಡ್ ಬಾ ಬೇಗ.
ಆಯ್ತು ಬಾ.
ಊಟ ಮಾಡಿ ಅಂಕಲ್, ನೀವು ಬಡಿಸ್ಲಾ?
ಬಿಸಿ ಸುಟ್ಟ.
ಆಂಟಿ ಅಂಕಲ್
ಬಂದೆ ಬಂದೆ ಬಂದೆ.
ಲಸಿ ಬಾಮ್ಮ, Lachi come, kebab kebab is ready for you, come.
ನೀವು ಮಾಡಿ ಆಂಟಿ.
ಬಾ ಅಪ್ಪ, ಅಮ್ಮ ಪಕ್ಕದಲ್ಲಿ ಕೂತ್ಕೋ ಬಾ.
ಬೇಡವಾ?
ಅಮ್ಮ ಪಕ್ಕದಲ್ಲಿ ಕೂತ್ಕೋ.
ಇದ್ ಬೇಕಾ?
ಹ್ಞೂ ಹಾಂ.
ತಾತ ಬಾ.
ತಿಂತೀಯಾ? ತಿಂತೀಯಾ? ತಿಂತೀಯಮ್ಮ? ತಿಂತೀಯಾ?
ಸೂಪರ್.
ಏನು ಟೇಸ್ಟೇ ಮಾಡಿಲ್ಲ, ಮಾಡ್ದಾ?
ಚೆನ್ನಾಗೈತೆ, ನೋಡಿದ್ರೆ ಗೊತ್ತಾಯ್ತೈತೆ.
ಘಮ ಘಮ ಅಂತ ಐತಲ್ಲ. ಇವತ್ತು ಬೆಳಗ್ಗೆ ಪಲಾವು ಚೆನ್ನಾಗಿತ್ತು.
ಆ್ಯಕ್ಚುಲಿ ಅಡುಗೆ ಮಾಡೋರಿಗೆ ಅಡುಗೆ ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ ನೋಡಿದ ತಕ್ಷಣ.
ಹಾಂ ಹೌದು, ನಿಮಗೆ ಗೊತ್ತಾಗುತ್ತಾ ಹಂಗಾದ್ರೆ?
ಅರ್ಥ ಆಯ್ತಾ? ನನಗೆ ಆಬ್ವಿಯಸ್ ಗೊತ್ತಾಗುತ್ತೆ.
ಓ, ನೀವು ಫುಲ್ ಎಕ್ಸ್ಪರ್ಟಾ?
ಆಬ್ವಿಯಸ್ಲಿ ನಾನು ತಿಂತೀನಿ ಎಕ್ಸ್ಪರ್ಟ್.
ನನಗೆ ಚೆನ್ನಾಗೈತೆ ರೀ ಬಿರಿಯಾನಿ. ಹೆಂಗಿದೆ? ಸೂಪರ್. ಮಮ್ಮಿ ಬಿರಿಯಾನಿ ಹೆಂಗಿದೆ ಮಮ್ಮಿ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಕಬಾಬು ಚೆನ್ನಾಗೈತಾ?
ಕಬಾಬು ಚೆನ್ನಾಗಿದೆ.
ನಮ್ ನಿಂಗೆ ಅರ್ಜೆಂಟ್ ಅರ್ಜೆಂಟೇ ನಾವು ಮಾಡೋದು. ಅದೇನು ಉಪ್ಪು ಖಾರ ಹೆಂಗೈತೆ ಅಂತ ನೋಡಲ್ಲ ಪದ್ಮವ್ರೆ, ನಿಜವಾಗ್ಲೂ ಹೇಳ್ತೀನಿ. ಅದ್ರ ಟೇಸ್ಟೇ ನೋಡಿಲ್ಲ ನಾನು.
ಇಲ್ಲ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹೌದಾ? ನಾನು ನಿಜವಾಗ್ಲೂ ಯಾವಾಗೆಲ್ಲ ಮಾಡ್ಲಿ ಈಗ ಕೇಳ್ರೆ ಅರುಣನ, ಸಾಮಾನ್ಯ ನಾನು ಹಂಗೆ ಮಾಡ್ತೀನಿ ಹೊರತು ಅದನ್ನ ಹೆಂಗಿದೆ ಅಂತ ನೋಡಲ್ಲ. ಅರುಣ್ಗೆ ಕೊಡೋದು ಫಸ್ಟು. ಅರುಣೇ ನನ್ಗೆ ಮದ್ದಿಂದ ನನ್ಗೆ ಅಷ್ಟೇ. ಅರುಣ್ ಕೈ ಕೊಡೋದು.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಸಕ್ಕದಾಗಿತ್ತು. ಆ್ಯಂಡ್ ಇಲ್ಲಿ ಬಂದು ಲಕ್ಷಿತು ಹಾಗೂ ಲಡ್ಡು ಇಬ್ಬರು ಬ್ಲಾಕ್ಸ್ ಜೊತೆ ಆಟಾಡ್ತಾ ಇದ್ರು. ಸೊ ಇದು ಬಂದು ಫ್ರೆಂಡ್ಸ್ ವಿಯಾನಾ ಬ್ಲಾಕ್ಸು. ಸೊ ಅವ್ರ ಬರ್ಡೇಗೆ ಕೊಟ್ಟಿದ್ದಂಥ ಬ್ಲಾಕ್ ಇಲ್ಲೇ ಬಿಟ್ಟು ಹೋಗಿದ್ರು. ಸೊ ಲಕ್ಷಿತ್ ಕೇಳ್ದ ಅಂತ ನಮ್ಮ ಅತ್ತೆ ಮೇಲ್ಗಡೆಯಿಂದ ಎತ್ಕೊಟ್ರು. ಆ್ಯಂಡ್ ಇಲ್ಲಿ ನಮ್ಮ ಅತ್ತೆ ಬಂದು ಲಕ್ಷಿದ್ದು ಫೋಟೋ ತೆಗಿತಾ ಇದ್ದಾರೆ. ಯೂಶಲಿ ನಮ್ಮ ಅತ್ತೆಗೆ ತುಂಬ ಇಷ್ಟ ಫ್ರೆಂಡ್ಸ್ ಲಡ್ಡುದು ಫೋಟೋ ತೆಗಿಯೋದು, ಒಂದು ಲೈಕ್ ಎಲ್ಲ ಸ್ಮಾಲ್ ಸ್ಮಾಲ್ ಮೆಮರೀಸು ಕ್ಯಾಪ್ಚರ್ ಮಾಡ್ತಾರೆ. ಸೊ ಲಕ್ಷಿತು ಬಂದಲ್ಲ, ಸೊ ಇಬ್ರದ್ದು ಫೋಟೋಸ್ ತೆಗಿತಾ ಇದ್ರು.
ವಟ ವಟ ಅಂತಾರೆ, ಸರೋಯ್ತು ಬಿಡಿ ಅತ್ತೆ ಸೊಸೆಗೆ ಅಂದ್ಬಿಟ್ರು ಯಾರೋ ಇಬ್ರು ಮೂರು.
ನೀವು ಊಟ ಮಾಡ್ತಿದ್ರೆ ಈ ಬೀಗರು ಬೀಗರು ಸೇರ್ಕೊಂಡು ಎರಡಕ್ಕೆ ಹಾಕೋಬೋದಿತ್ತು.
ಹೌದಾ?
ಅವ್ರು ಆಗಲ್ವಲ್ಲ ಅಂದ್ರ.
ನಾವು ವಟ ವಟ ಅಂತೀರಾ, ಮಾತಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರು ಲಕ್ಷ್ಮಿ ಅವ್ರ ಸಬ್ಸ್ಕ್ರೈಬರ್ ಎಲ್ಲ ಕೇಳ್ತಾವ್ರೆ.
ಹ್ಮ್ ಹ್ಮ್
ನಾವು ಹೇಳ್ತಾ ಇದೀವಿ ಏನಿಲ್ಲ ಲೈಫಲ್ಲಿ ಹಿಂಗೆ ಹೇಳಿದೀವಿ, ಏನಿಲ್ಲ ಏನೋ ಒಂದ್ ಎರಡು ಮಾತು ಮಾತಾಡ್ತೀವಿ ಅಷ್ಟೇ, ನಾವು ಬಡ ಬಡ ಅಂತೀವಿ, ಅದೊಂದು ಹೇಳ್ತೀರಿ.
ತುಂಬಾ ಜನ ಕಾಮೆಂಟ್ ಮಾಡಿದ್ದಾರೆ.
ನಾವ್ ಯಾರು ಎಲ್ಲೆಡ್ಕೆ ಹಾಕೊಳ್ಳಲ್ಲ, ಬೀಗರು ಕುತ್ಕೊಂಡು ಎಲ್ಲೆಡ್ಕೆ ಹಾಕೊಳ್ಳಿ, ನಾವು ಊಟ ಮಾಡ್ಕೊಂಡು ನಾನು ಸೊಸೆ ಇಬ್ರು ಊಟ ಹಾಕೊಂತ ಇರ್ರಿ ಪದ್ಮವ್ರೆ, ನೀವು ಹಾಕೊಂತ ಇರ್ರಿ.
ಹ್ಞೂ, ಸರಿ ಸರಿ. ಹ್ಮ್
ಸರಿ ಅಂದ್ಬಿಟ್ಟು ಹಂಗೆ ಕೊಡೋಣ ಅಂತೇಳಿ ಬಂದು ಅದಕ್ಕೆ ಹೇಳೋಣ ನಿಮ್ಗೆ. ಎಲ್ಲಾರು ನೋಡ್ತಾವ್ರೆ, ತುಂಬಾ ಪ್ರತಿಯೊಬ್ರು ಕೇಳ್ತಾರೆ ಪದ್ಮವ್ರೆ, ನಿಮ್ಮನ್ನು ಕೇಳ್ತಾರೆ, ಲಕ್ಷ್ಮೀನ್ ಕೇಳ್ತಾರೆ, ಮತ್ತು ನಿಮ್ಮ ವಿಡಿಯೋ ನೋಡ್ತಿದೀವ ಆಂಟಿ, ತುಂಬಾ ಖುಷಿ ಆಗುತ್ತೆ, ನಿಮ್ ಚಾನಲ್ ನಾವು ನೋಡೋದು ತುಂಬಾ ಖುಷಿ ಆಗುತ್ತೆ.
ಹ್ಮ್
ಒಬ್ರು ಮನೆ ಇದಕ್ಕೆ ಹೋಗಿದ್ದೆ, ಮೆಜೆಸ್ಟಿಕ್ ಚಿಕ್ಕಪೇಟೆಗೆ ಹೋಗಿದ್ವಿ, ಬನ್ರಿ ಅಂತ ಪಕ್ಕದಲ್ಲೇ ಕೂರ್ಸ್ಕೊಂಡು ಪುಷ್ಪ ಅಂದೆ, ಇಲ್ಲೇ ಬನ್ನಿ ಆಂಟಿ, ಪಕ್ಕದಲ್ಲಿ ಕುತ್ಕೊ ಬನ್ನಿ ಆಂಟಿ ಕೂರ್ಸಿ ಸೆಲ್ಫಿ ತಗೊಂಡ್ರು ವಿಡಿಯೋದಲ್ಲಿ ಮೊನ್ನೆ ದಿವಸ.
ಹ್ಮ್. ಹೌದಾ? ಹ್ಮ್
ಒಂದ್ ವಾರ ಆಯ್ತಮ್ಮ, ಒಂದ್ ವಾರ 10 ದಿವಸ ಆಯ್ತಾ ಆಯ್ತಲ್ಲ.
ಆಯ್ತು, ಒಂದು ವಾರದ ಮೇಲೆ ಆಯ್ತು, 10 ದಿವಸ ಆಯ್ತು.
ತಗೊಂಡು ವಿಡಿಯೋ ತಗೊಂಡ್ರು, ಸೆಲ್ಫಿ ತಗೊಂಡ್ರು. ಬನ್ನಿ ಆಂಟಿ ವಿಡಿಯೋ ಮಾತಾಡಿ, ನಮ್ಮ ಮನೇಲಿ ಮಕ್ಕಳು, ನಮ್ಮ ಅತ್ತೆ, ನಮ್ಮ ತಾಯಿ ಎಲ್ಲ ನೋಡ್ತಾರೆ ನಿಮ್ಮ ವಿಡಿಯೋ, ಅದು ತುಂಬಾ ಖುಷಿ ಆಗುತ್ತೆ. ಲೈಕ್ ಕೊಡಿ, ಸೊಸೆಗೆ ಸಪೋರ್ಟ್ ಮಾಡಿ, ಸುಪ್ರಿಯಾಗೂ ಅಷ್ಟೇ, ಅದು ನೋಡಿ, ಇಬ್ರದ್ದು ನೋಡಿ, ಮಿಸ್ ಮಾಡಬೇಡಿ, ಲೈಕ್ ಕೊಡಿ.
Thank you. ನಾನು ಅದೇ ಅಂತ ಇದ್ದೆ ಫ್ರೆಂಡ್ಸ್, ನಮ್ಮ ಅತ್ತೆಗೆ ನೀವು ಊಟ ಮಾಡ್ತಿದ್ರೆ ಇಬ್ರು ಸೇರ್ಕೊಂಡು ಬೀಗ್ ಬೀಗರು ಎರಡಕ್ಕೆ ಹಾಕೋಬೋದು ಅಂತ.
ಹಾಕೋತೀವಿ ಹಾಕೋತೀವಿ ಹಾಕೋತೀವಿ.
ನಮ್ಮ ಅತ್ತೆ ಆದರೆ ಹಾಕೊಳ್ಳಲ್ಲ ಯೂಶಲಿ ಎರಡಕ್ಕೆ.
ಎರಡಕ್ಕೆ ಕಮ್ಮಿನೇ. ಅದಕ್ಕೆ ಸರಿ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಾ ಇದೀವಿ ಕುತ್ಕೊಂಡು ಕಷ್ಟ ಸುಖ. ತುಂಬಾ ದಿವಸ ಆಯ್ತು ಬಂದು ಬೀಗರು ಆಯ್ತು, ಅವಾಗ ಒಂದ್ 6 ತಿಂಗಳು 5 ತಿಂಗಳು ಆಯ್ತು. ನಮ್ಮ ಮೊಮ್ಮಗಳು ಕೂದಲು ಕೊಟ್ಟ ಬಂದಿದ್ದು, ಅವಾಗ ಎಲ್ಲಿ ಮಾತಾಡಕ್ ಆಗಿಲ್ಲ, ಆಗ ಎಲ್ಲಿ
ಹ್ಮ್. ಹೌದು.
ಅದೇ ಲಾಸ್ಟಾ?
ಮಾತಾಡಕ್ಕಾಗಿಲ್ಲ.
ಆಮೇಲೆ ಬಂದು ಆಮೇಲೆ ಮೀಟ್ ಆಗೇ ಇಲ್ವಾ?
ಎಲ್ಲಿ ಬಂದ್ರು ಅಮ್ಮ ಮೊಮ್ಮಗಳು ಕೂದಲು ಕೊಟ್ಟಾಗ
ಆಮೇಲೆ ಅದೇ ಇದು ವೀರಣ್ಣ ಅವಾಗ ಬಂದು
ನವೀನಣ್ಣ ಎಲ್ಲ ಮನೆಗೆ ಬಂದಿದ್ರಲ್ಲ, ನವೀನಣ್ಣ ಎಲ್ಲ ಮನೆಗೆ ಬಂದಿದ್ರಲ್ಲ, ಅದೇ ಲಾಸ್ಟಾ?
ಆವಾಗೇ ಹೇಳ್ತಾರ ಅದು ಕೂದಲು ಕೊಟ್ಟ ಪಾಪಗೆ ಕೂದಲು ಕೊಟ್ಟಾಗ.
6 ತಿಂಗಳಾಯ್ತಾ?
ವಿಯಾನ ಇಲ್ಲ ಇಲ್ಲ ಇಲ್ಲ, 2 ತಿಂಗಳು 3 ತಿಂಗಳಾಯ್ತು ಹತ್ತತ್ರ.
3 ತಿಂಗಳೈತೆ.
ಈಗ ಅವ್ರು ಹೋಗಿ 2 ತಿಂಗಳಾಯ್ತು, ನಿನ್ನೆಲ್ಲ ಮೊನ್ನೆಗೆ 16ಕ್ಕೆ.
ಊರಲ್ಲೂ ಸಿಕ್ಕಿಲ್ಲ,
ಊರಲ್ಲಿ ಸಿಕ್ಕಿಲ್ಲ, ಮನೆ ಊರಿಗೆ ಹೋದ್ವಲ್ಲ, ಮಾಯಸಂದ್ರಗೆ ಹೋದ್ವಿ. ಅವ್ರು ಬಾ ದೊಡಮ್ಮ, ಅಷ್ಟು ದೂರ ಹೋಗಿದೀವಿ, ಹಂಗೆ ಊರ್ ನೋಡ್ಕೊಂಡು ಹಂಗೆ ಬರೋಣ.
ಅಲ್ಲಿ ಯಾರೂ ಸಿಕ್ಕಿಲ್ಲ.
ಗೊತ್ತಿಲ್ಲ, ಯಾರು ಸಿಗ್ಲಿಲ್ಲ, ಅವರು ಸಿಗ್ಲಿ, ಮೊದ್ಕಿಯವರು ಸಿಗ್ಲಿಲ್ಲ ನೋಡಿ.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಮಮ್ಮಿ ಮಲಗಿದ್ರು, ಜಸ್ಟ್ ಎದ್ರು. ನಮ್ಮ ಅತ್ತೆ ಎರಡಕ್ಕೆ ಹಾಕೋತಾ ಇದ್ದಾರೆ ಆ್ಯಂಡ್ ನಾನು ಸಹ ಹಾಕೊಂಡಿದ್ದಾಯ್ತು. ನಮ್ಮ ಅತ್ತೆ ಯೂಶಲಿ ಎರಡಕ್ಕೆನ ಕುತ್ಕೊಂಡು ಹಾಕೊಳ್ಳೋದು, because ಅದೊಂದು ಸ್ವಲ್ಪ ನೋವು ಇದೆ ಹಲ್ಲು ಅಂತ ಹೇಳ್ತಾ ಇದ್ರು. ಲಕ್ಷಿತಿಲ್ಲಿ ಅಜ್ಜಿ ಕರೀತಾ. ಒಂಥರ ಟೈಮ್ ಹೋಗಿದೆ ಗೊತ್ತಾಗಿಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಪೀಸ್ಫುಲ್ ಆಗಿ ಮಾತಾಡಿಕೊಂಡು ಊಟ ಒಟ್ಟಿಗೆ ಊಟ ಎಲ್ಲ ಮಾಡಿಕೊಂಡು ಚೆನ್ನಾಗಾಯಿತು. ಯೂಶ್ವಲಿ ಎಲ್ಲ ಹೆಣ್ಮಕ್ಳಿಗೂ ಇರ್ತಾರಲ್ಲ, ಲೈಕ್ ಅಮ್ಮಂದಿರ ಲೈಕ್ ಅವ್ರ ಮನೆಗೆ ಬಂದರೆ ಒಂಥರ ಚೆನ್ನಾಗಿ ನೋಡ್ಕೋಬೇಕು, ಮಟನ್ ಚಿಕನ್ ಅಡುಗೆ ಮಾಡಬೇಕು, ಅಥವಾ ಒಬ್ಬಟ್ಟು ಅಡುಗೆ ಏನೇ ಆಗಲಿ ಸ್ಪೆಷಲ್ ಅಡುಗೆ ಮಾಡಬೇಕು, ಆ ಥರ ಒಂದಿರುತ್ತೆ ಮೈಂಡಲ್ಲಿ. ಚೆನ್ನಾಗಿತ್ತು ಫ್ರೆಂಡ್ಸ್. ಇವತ್ತು ಅಡುಗೆ ಎಲ್ಲ ಫುಲ್ ನಮ್ಮ ಅತ್ತೆ ಇದ್ದೇನೆ, ನಾನೆಲ್ಲ ಫುಲ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಬೆಳಗ್ದೆ. ಲಡ್ಡು ಅಂತೂ ಆಲ್ಮೋಸ್ಟ್ 4 ಗಂಟೆ ಆಗಿ 4:15 ಆಯ್ತೇನೋ, ಇನ್ನೂ ಎದ್ದಿಲ್ಲ ಅವನು. ಆಟಾಡ್ಕೊಂಡು ಹಾಗೆ ಮಲ್ಕೊಂಡ. ಸೊ ಅವನಿಗೆ ಎದ್ಮೇಲೆ ಅವ್ನು ತಿನ್ನಿಸ್ಬೇಕು. ಅರುಣ್ ಕೂಡ ಮಲಗಿದ್ರೆ because ಅವ್ರಿಗೆ ನೈಟ್ ಶಿಫ್ಟ್ ಇದೆ ಅಂತ.
ತುಂಬಾ ಕಾಣಿಸಿವಲ್ಲ ಅಮ್ಮಮ್ಮ, ರೂಬಿ ತೋರಿಸ್ತೀನಿ ಬಾ.
ಹ್ಞೂ,
ಆಯ್ತು ನಮ್ಮಿ ನಿದ್ದೆ
ಅಮ್ಮಮ್ಮ, ಏನು ಮಾಡ್ಬೋದು, ಹ್ಯಾಂಡ್ ಶೇಕ್ ಮಾಡ್ಬೋದು, ಅಜ್ಜಿ ಮೇಲೆ ಜಂಪ್ ಮಾಡ್ಬೋದು, ಓಡ್ಬೋದು, ಕಚ್ಬೋದು.
ಚೆನ್ನಾಗಿ ಮಲ್ಕೊಂಡ ಲಡ್ಡು. ಲಕ್ಷಿತು ಲಡ್ಡು ಅಂತ ಲಕ್ಷಿತು ರೂಬಿನ ನೋಡ್ದಾ?
ಹ್ಮ್ ಹ್ಮ್
ಚೆನ್ನಾಗಿತ್ತಾ? ರೂಬಿ ನೋಡಕ್ ಹೆಂಗೈತೆ? ಚೆನ್ನಾಗೈತಾ?
ಹ್ಮ್.
ರೂಬಿ ಹುಡುಗಿನ ಗರ್ಲ ಬಾಯ್ನ ಹೇಳು.
ಬಾಯ್.
ಗರ್ಲ್ ಮಗ್ನೆ ರೂಬಿ.
ಯಾಕೆ?
ಯಾಕೆಂದ್ರೆ
ಯಾಕೆ ಅಂದ್ರೆ ಈ ಕ್ವಶನಿಗೆ ಏನ್ ಆನ್ಸರ್ ಹೇಳಿ? ನೀನ್ ಯಾಕೆ ಬಾಯ್? ಅದಕ್ಕೆ ಅದು ಗರ್ಲ್.
ಬಂತಾ ಬಂತಾ? ಇಲ್ಲ, ಅವ್ರ ಇವ್ರು ಬಂದ್ರಲ್ಲ, ಅವ್ರ ಮನೆ ಅವ್ರ ಮಗ ಬಂತಲ್ಲ.
ಇಲ್ಲ ಇಲ್ಲ, ಆ ಅಣ್ಣ ಬಂತಲ್ಲ
ಊಟನ ಮಾಡಿಲ್ಲಮ್ಮ, ನಾವೆಲ್ಲ ಊಟ ಮಾಡಿದ್ರು.
ಅಂತೆ ನಂದಿದು. ಇರಾಮಿ ಹೋಗುವಂತೆ ನಿಧಾನಕ್ಕೆ.
5 ಗಂಟೆ ಆಯಿತು. ಇಲ್ಲಿಂದ ಹೋಗ್ಲು 5:30 5:45 ಆಯ್ತು. ಟ್ರಾಫಿಕ್ ಇರ್ತದೆ ಈಗ.
ಸರಿ, ಲಕ್ಷಿತನ ಬಿಟ್ಟೋಗ್ತೀಯ, ಬಿಟ್ಟೋಗು ಆಮೇಲೆ. ಹಾ
ಬುದ್ಧಿ ಕಲ್ತ್ಕೊಬಿಡ ನೀನು. ಮುಟ್ಟಿದ್ರೆ ಏನಾಗ್ಬಿಡ್ತದೆ ನಿಮ್ಮ ಅಮ್ಮನ ಫೋನ?
ಏ ಕೃಷ್ಣ, ಅಮ್ಮಮ್ಮ ಟಾಟಾ ಹೋಗ್ತೈತೆ. ಅವನೇ ಎದ್ ಬಂದ್ನ? ಅರುಣ್ ಬಂದ?
ಗೊತ್ತಿಲ್ಲಪ್ಪ, ಲಕ್ಷಿತ್ ಕರ್ಕೊಂಬಂದ.
ಏನಾ ಹೊಟ್ಟೆ ಹಸ್ತೈತೆ? ಹಸಿಲಿ ಬಾ ನಿನ್ಗೆ. ಹಸಿಲಿ, ಹೊಟ್ಟೆ ಹಸಿಲಿ, ಚೆನ್ನಾಗಿ ಹಸಿವೈತು. ಏನ ಮಗ್ನೆ
ಯಾಕೆ ನೀನು ನಮ್ಮ ಆಟ ಸಾಮಾನು ತಗೊಂಡೆ?
ಎಲ್ ತಗೊಂಡ್ ನಿಂಗೆ ಕೊಟ್ನಲ್ಲ ವಾಪಸ್ಸು. ಏನಂಟಿ?
ನಂದು ಪೀಸ್ ಅವ್ಳು ಬರ್ತಾಳೆ ಬಿಡು, ಮನೇಲಿ ಅಮ್ಮ ಅವರು ಎಲ್ಲ ಆಗುತ್ತೆ.
ನಂದು ಪರವಾಗಿಲ್ಲ, ಬೇಡ ಆಂಟಿ.
ಬಿರಿಯಾನಿ ಬಾಕ್ಸ್ ತಕೊಂಡು.
ಕಬಾಬು. ಆಂಟಿ ಆಂಟಿ ಪರವಾಗಿಲ್ಲ ಬಿಡಿ ಆಂಟಿ.
ಬಿರಿಯಾನಿ ಹಾಂ. ನನ್ನ ಮನ್ಸಿಗೆ ಸಮಾಧಾನ ಆಗಿದೆ ಮಗ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಅತ್ತೆ.
ಅಪ್ಪನ ಅಲ್ಲಿ ಇಲ್ಲಿ ತಿನ್ಕೊಂಬಿಡ್ತಾರೆ, ನಂದು ಸಾಮಾನ್ಯ ಇದು ಮಾಡಲ್ಲ.
ನಮ್ಮದು ಆಫೀಸ್ ಹೋಗಿದ್ದಾಳೆ.
ಟೇಸ್ಟ್ ನೋಡಲಿ, ಬರಲಿ, ಬಂದಾದ್ಮೇಲೆ ತಿಂತಾಳೆ. ಯಾವುದೋ ಬಾಕ್ಸ್ ನೋಡ್ತಾ ಇದ್ದೀನಿ, ಯಾವುದೋ ಬಾಕ್ಸ್ ಸಿಕ್ಕಿಲ್ಲ.
ಇರಲಿ ಬಿಡಿ, ಸಾಕು ಅದೇನೆ ಆಂಟಿ, ಇರಲಿ ಸಾಕು.
ಹಾಂ, ಇದು ಎಲ್ಲಿ ಸಾಲ್ತದ ಮಗ? ಇದ್ರಲ್ಲಿ ಹಾಕೋಣ ಅಂದರೆ ಇದು ಮುಚ್ಚಳ ದೊಡ್ಡದಾಗಿ ಹಿಡಿತದೆ ಇದು, ಅದಕ್ಕಿಂತ ಇದೇ ಜಾಸ್ತಿ ಹಿಡಿತದೆ. ಅಂದರೆ ಮುಚ್ಚಳ ನೋಡ್ತಾ ಇದ್ದೀನಿ, ಅದಕ್ಕೆ ದೊಡ್ಡ ಮುಚ್ಚಳ ಇದ್ದಿದ್ದು.
ನಮ್ಮ ಮನೇಲಿ ಯಾವ ಇತ್ತು ಬಾಕ್ಸ್ ಯಾವೂ ಇಲ್ಲ, ನಾನು ತಂದು ಕೊಡ್ತಿದ್ದೆ. ಇರಲಿ ಬಿಡಿ ಆಂಟಿ, ಅವಳು ಅಷ್ಟೇ ತಿನ್ನೋದು ಕಣ್, ಅಷ್ಟೇ ತಿನ್ನೋದವಳು.
ಹಾಂ, ರೈಸು.
ಹ್ಞೂ ಅಲ್ಲ ಆಂಟಿ, ರೈಸ್ ಬಿರಿಯಾನಿ ರೈಸ್ ಹಾಕ್ತವ್ರೆ, ಬಾಕ್ಸ್ ಸಿಗ್ತಾ ಇಲ್ಲ.
ಅದು ಒಂದು ಪೀಸ್ ತಿಂತಾಳೇನೋ ಅಷ್ಟೇ ಅವಳು. ಬೇಡ, ರೈಸ್ ಏನ್ ಬೇಡ.
ಬಿರಿಯಾನಿ ರೈಸ್ ತಿನ್ಲಿ ಬಿಡು, ಅವಳಿಗೆ ಇಷ್ಟ ಅಲ್ವಾ ಆಂಟಿ ಮಾಡಿದ್ದು. ಅದಕ್ಕೆ ಅದು ಬಿರಿಯಾನಿ ಪೀಸ್ ಏನು ಬೇಡ ಆಂಟಿ, ಬಿರಿಯಾನಿ ಪೀಸ್ ಬೇಡ, ಬಿರಿಯಾನಿ ಬರೀ ರೈಸ್ ಹಾಕಿ, ಬರೀ ರೈಸ್ ಹಾಕಿ.
ಹಾಂ, ರೈಸಾ? ಹೌದಾ ಹೌದಾ?
ಹಾಂ,
ಹ್ಞೂ ಸರಿ.
ಕಬಾಬ್ ಇದೆಯಲ್ಲ, ಕಬಾಬ್ ತಿನ್ಕೋತಾಳೆ.
ಹ್ಞೂ.
ಫ್ರೆಂಡ್ಸ್, ಇಲ್ಲಿ ನಮ್ಮ ಅತ್ತೆ ಬಂದು ಲಂದುಗೋಸ್ಕರ ಸ್ಪೆಷಲಿ ಬಿರಿಯಾನಿ ರೈಸು ಹಾಗೂ ಕಬಾಬ್ ಎರಡು ಪಾರ್ಸಲ್ ಮಾಡ್ತಾ ಇದ್ದಾರೆ. ನಂದು ಆ್ಯಕ್ಚುಲಿ ಆಫೀಸ್ ಹೋಗಿದ್ದಾಳೆ.
ಅಪ್ಪನ ಗಂಡಸರಲ್ಲೇ ಗಂಡಸರು ತಿನ್ಕೊಂತಾರೆ, ಆ ಮಗ ಇದು ತಿಂತಾಳೆ.
ಹಾಂ, ನಮ್ಮ ಅತ್ತೆ ಲಾಜಿಕ್ಕು ಗಂಡಸರು ಆಚೆ ತಿನ್ಕೋತಾರೆ ಅಂದರೆ ಅಪ್ಪ ಎಲ್ಲ ಆಚೆ ತಿನ್ಕೋತಾರೆ, ಹೆಣ್ಮಕ್ಳು ಎಲ್ಲಿ ತಿಂತಾರೆ ಅಂತ ಅಂದ್ಕೊಂಡು
ಆಚೆ ತಿನ್ನೋದ್ರೆ ಈ ಥರ ರುಚಿ ಸಿಕ್ಕಲ್ಲ.
ಸಿಗಲ್ಲ. ಕರೆಕ್ಟು.
ಏನು ಬೈಕೊಂಬೇಡಮ್ಮ ನಂದು, ನಿಮ್ಮ ಅಮ್ಮ ನಿಮ್ಮ ಅಕ್ಕ ಬರೀ ರೈಸೇ ಹಾಕಿ ಆಂಟಿ ಕಬಾಬ್ ಸಾಕು ಅಂದರು.
ಏ ಇಲ್ಲ ಸಾಕು, ಕಬಾಬ್ ಇದೆಯಲ್ಲ.
ಹ್ಞೂ ಓಕೆ, ಆಯಿತಾ?
ಹ್ಞೂ
ಬ್ಯಾಕ್ ಹಾಕಿ ಮೆಣಸಿನ್ಕಾಯಿ.
ಇದೇ ತುಪ್ಪ ಬಾಗಿ ಕೊಟ್ಬಿಡಿ ಆಂಟಿ, ಆ ಬ್ಯಾಗ್ ಇರಲಿ, ಅದ್ರೊಳಗೆ ಸಾಮಾನೆಲ್ಲ ಇದೆಯಲ್ಲ, ಆ ತುಪ್ಪ ಬಾಗಿ ಕೊಡ್ತೀನಿ ಬಿಡಿ.
ಹ್ಞೂ, ಏನದು? ತುಪ್ಪ ಬೇಗ ಸಾಲ್ತತ್ತಾ?
ಹ್ಞೂ ಅದೇ ಕೊಡ್ತೀನಿ ಬಿಡಿ ಆಂಟಿ, ಸಾಲಲ್ವಾ?
ಏನೋ ಗೊತ್ತಿಲ್ಲ ನೋಡು.
ಸಾಲುತ್ತೆ ಬಿಡಿ.
ಇದೇ ಕೊಟ್ಬಿಡೋಣ.
ಹ್ಞೂ ಅದ್ರೊಳಗೆ ಅಷ್ಟೊಂದು ಐಟಮ್ಸ್ ಇತ್ತಲ್ಲ ಅದಕ್ಕೇನೆ.
ಏ ನಾನು ಚಿಪ್ಸು ಅದೆಲ್ಲ ಹಾಕಿ ಕಳ್ಸೋಣ, ಇಲ್ಲ ಲಕ್ಷಿ ತಿಂತಾನೆ ಅಂತ ಅಷ್ಟೆ.
ಓ ಹಂಗಾದ್ರೆ ಇದು ಅದು ಸಾಲಲ್ಲ ಬಿಡಿ, ಹಂಗಾದ್ರೆ ಸಾಲಲ್ಲ ಬಿಡಿ.
ಹ್ಞೂ, ಲಕ್ಷಿತು ಅಮ್ಮಂಗೆ ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟರು ಆಗುತ್ತೆ ಹಂಗೆ. ಅದಕ್ಕೆ ಕಬಾಬುನು ಬಿರಿಯಾನಿ ಬರೀ ರೈಸೇ ಹಾಕಿದ್ದೀನಮ್ಮ, ಒಂದೇ ಪೀಸ್ ಬಿರಿಯಾನಿ ಹಾಕಿ ಪೀಸಲ್ಲಿ ಹಾಕಿರೋದು, ಇನ್ನೆಲ್ಲ ಕಬಾಬು ಅಷ್ಟೇ. ಇನ್ನು ಅದು ಹಾಕ್ತೀನಿ. ಏನದು? ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ,
ಇಲ್ಲೈತೆ. ಆಯ್ತಾ?
ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಆಚೆ ಇದಾಕು.
ಇಲ್ಲಿ ಇದೊಂದು ತಗೊಳ್ಳಿ ಸಾಕು, ಇದೊಂದು ಮುರಿದು ಬಿಡಿ, ಇದೊಂದು ಮುರೀರಿ ಸಾಕು.
ಹ್ಞೂ
ಇಲ್ಲ ಆಚೆ ಮುರಿದಿರೋ ಇದ್ರೆ ತಗೋತೀನಿ ರೀ.
ಬಿಡು ಮಗ, ಎರಡು ಎರಡು ಹಾಕೋದು ನೋಡಿ ಇಲ್ಲಿ ಎರಡು ಬೆಳ್ಳುಳ್ಳಿ.
ಹಾಂ ಹಾಂ ಸಾಕು,
ಆದರೆ ಕಬ್ಬಣನ ಹಾಕ್ಬೋದು, ಕಬ್ಬಣ ಈಗ ಆಣೆ ಉರಿಸ್ಬೇಕು ಅಷ್ಟೆ.
ಬೇಡ ಬೇಡ ಬಿಡಿ, ಅದೆಲ್ಲ ನೋಡ್ಕೊಂಡು ಹೋಗ್ತೀರ.
ಕಬ್ಬಣ ಹಾಕ್ತಾರೆ. ಅದೇ ಏರ್ ಪಿನ್ ಹಾಕಿದ್ರೆ ಆಯ್ತು. ಅಲ್ಲಿ ಟೇಬಲ್ ಮೇಲೆ ಏರ್ ಪಿನ್ ಐತಮ್ಮ ಅಲ್ಲಿ, ಅಲ್ಲಿ ಟೇಬಲ್ ಮೇಲೆ ಯಾವುದೋ ಒಂದು ಏರ್ ಪಿನ್ ಮುಂದೆ.
ಹಾಂ, ಹಾಕ್ಲಾ?
ಹಾಂ ಹಾಂ, ಅದೊಂದು ಯಾಕೆ ಹೇಳು?
ದೃಷ್ಟಿ ಆಗಬಾರ್ದು ಅಂತನಾ?
ಅದಿರುತ್ತೆ ಒಂದು, ಅದೇನೋ ಗಾದೆಯಲ್ಲಿ ಆ ಕಾಲದವರು ಹಂಗೆ ಮಾಡೋರಂತೆ, ಆ ಕಾಲದವರು ಹಂಗೆ ಮಾಡೋರಂತೆ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಬಿರಿಯಾನಿ, ಕಬಾಬು, ಇದೆಲ್ಲ ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಕಬ್ಬಣ ಥರ ಇಡಬೇಕು, ಕಬ್ಬಣ ಸಿಕ್ಕಿಲ್ಲ ಅಂತ ಈ ಒಂದು ಹೇರ್ ಪಿನ್ನ ಇಟ್ಟಿದ್ದೀನಿ.
ಅದಕ್ಕೆ ಹ್ಞೂ ಹ್ಞೂ ಇರ್ಲಿ, ಹಾಕು, ಬಿಡ್ಲಿ, ಇಬ್ರು ಬಿಟ್ಟಾಕು.
ಒಂದು ಎರಡು ಬಂದೈತೇನೋ. ಇದು ಲಕ್ಷಿತ್ಗೆ ಚಿಪ್ಸು, ಅವನಿಗೆ ಇಷ್ಟ ಅಂತ.
ಈಗ ನೋಡ್ತಾನೆ, ಈಗ ನೋಡಿದ ತಕ್ಷಣ ಓದ್ತದ ಅವ್ನ ಕೈಯೊಳಗೆ ಹಿಡ್ಕೊಂತಾನೆ.
ಜ್ಯೂಸು ಜ್ಯೂಸ್ ಇರಲಿ ಬಿಡಿ ಆಂಟಿ, ನೀವೆಲ್ಲ ತಿನ್ಕೊಳ್ಳಿ ಆಂಟಿ.
ಯಾವಾಗ ತಿನ್ಕೊಳ್ಳಿ,
ಬಿಸ್ಕೆಟ್ ಪಟ್ನ ಜ್ಯೂಸ್ ಇರಲಿ ಬಿಡಿ.
ಇರ್ಲಿ, ಅಮ್ಮ ಹೂವು ಕೊಡು. ಐತೆ ಅಲ್ಲ ಬಿರಿಯಾನಿ ನೋಡಿಲ್ಲಿ, ಇನ್ನ ಎಷ್ಟೊಂದು ಅದು ಯಾಕೆ ತಿಂತಾರೆ.
ಹ್ಞೂ,
ನಾಳೆ ಗುರುವಾರ, ಇನ್ನೂ ಸ್ವಲ್ಪ ಹಾಕ್ಬೋದಾಯ್ತು ದೊಡ್ಡ ಬಾಕ್ಸ್ಗೆ.
ಇರಲಿ ಬಿಡಿ
ಹ್ಞೂ
ಅಷ್ಟೆ.
ತಗೊಳ್ಳಿ.
Now you're telling chipping.
ಆಕೆ ಸವಾಲೊಂದು ಐತೆ, ಒಳಗೆ ಓಡ್ತು ಅಂತಾರಪ್ಪ.
ಏ ತೆಗಿಬೇಡ, ನಿನಗಲ್ಲ ಅದು, ಸಿಂಬಾಗೆ.
ನಂಗೊಂದು
ಸಿಂಬಾಗ, ಹಾಂ, ಸಿಂಬಾಗೊಂದು ನಿಂಗೊಂದು. ನನ್ನ
ಇಲ್ಲಿ ನೋಡಿ ಇಬ್ರು, ಇಲ್ಲಿ ನೋಡ್ಬೇಕು mummy aunty.
Hey Lakshmi, you had in afternoon. You had in afternoon.
Mummy ಇಲ್ಲಿ ನೋಡಮ್ಮಿ.
Keep it back.
ಏ ಇಲ್ಲಿ ನೋಡಮ್ಮಿ.
Lakshmi, you had in afternoon. Keep it back.
ಹಾಂ,
ಹಾಂ ಅಲ್ಲ, ಸಿಂಬಾಗೊಂದು ಇಕ್ಕು, ಸಿಂಬಾಗೊಂದು ಇಟ್ಕೊಳ್ಳಿ,
Lakshmi, you had in afternoon, Lakshmi.
ಸಿಂಬಾಗೊಂದು ಇಕ್ಕು.
ಅಯ್ಯೋ ಕಿತ್ಬಿಟ್ಟ ಫುಲ್ಲು.
ಸ್ವಲ್ಪ
ಕೊಡ್ತೀನಿ, ಕೈಗೆ ಕೊಡ್ತೀನಿ, ಕೊಡ್ತೀನಿ.
ಎತ್ತಿರ್ತೀನಿ.
ಕವರ್ ಕೊಡ್ಲಾ? ಒಂದು ನಿಮಿಷ ಕವರ್ ಕೊಡ್ತೀನಿ.
ಹಾಂ,
Give it. Lakshmi, you not give for Addu.
ಹಾಂ, ಹೇರ್ ಪಿನ್ ಐತೆ ಐತೆ ಐತೆ, ಕೊಡ್ತೀನಿ.
ಸಿಗ್ತದೆ ಕೈಗೆ.
ನೆನಪಿನಲ್ಲಿ ಐತಲ್ಲಪ್ಪ ಅದು ಬ್ಯಾಗಲ್ಲೇ.
ಹಾಂ,
Pizza ಮಾಡೋಗು, ಪಿಜ್ಜಾ ಮಾಡೋದು ಹೆಂಗೆ ಅಂತ ಅಮ್ಮಮ್ಮಗೆ.
ಲಕ್ಷಿ ಲಡ್ಡು, ಅಮ್ಮಮ್ಮ ಟಾಟಾ.
ಬೇಡ ಬೇಡ ಬೇಡ, ಮನೇಲಿ ಅವಿನ್ನ ಮನೇಲಿ ಅವೆ, ಸುಮ್ಕಿರ್ ಬೇಡ.
ಮೊಮ್ಮಗ ಅವನೇ, ಲಕ್ಷಿತವನೇ, ಲಕ್ಷಿತವನೇ, ಏ ಲಕ್ಷಿತವನೇ.
ಏ ನೀ ಸುಮ್ಕಿರ್ ಬೇಡ.
ಒಂದಿಡ್ರಿ, ಒಂದಿಡ್ರಿ, ಹೋಗ್ಲಿ.
ಮನೇಲಿ ಅವೇ, ಮನೇಲಿ ಅವೇ, ಮನೇಲಿ ನಿಜವಾಗ್ಲೂ ಅವೇ, ಅವೇ.
ನಿಂಬೆ ಅದು ಇದು ತಗೊಳ್ಳಿ. ಇವ್ರಿಗೆ ನಂದುಗೆ ಸ್ವಲ್ಪ ಅಷ್ಟೇ, ಏನು ಹಾಕಿಲ್ಲ.
ಹ್ಮ್. ಏ ಬೇಕಾಗಿತ್ತಿಲ್ಲಪ್ಪ.
ಸ್ವಲ್ಪ ಬರೀ ಬಿರಿಯಾನಿ ಹಾಕ್ಸಿ ಕಬಾಬ್ ಹಾಕೋರು ಅಷ್ಟೇ, ಇನ್ನೇನು ಹಾಕಿಲ್ಲ. ನಂದುಗೆ ಕೊಡ್ರಿ ತಿನ್ನಿ. ಬಾಯ್ ಮಾಡು ಅಮ್ಮಮ್ಮ.
ಲಕ್ಷಿತು, ಲಕ್ಷಿ ಬಾಯ್.
ಅಮ್ಮಮ್ಮ ಬಾಯ್, ಅಮ್ಮಮ್ಮ ಬಾಯ್.
ನೀನ್ ಬರಲ್ವಾ
ಇಲ್ಲಿ ಮಾಡು, ಇಲ್ಲಿ ಮಾಡು. ಅಮ್ಮಮ್ಮ ಬಾಯ್.
ಅಮ್ಮ? ನೀನ್ ಬರಲ್ವಾ?
ಉಮ್ಮ ಕೊಡು ಅಮ್ಮಮ್ಮಗೆ, ಉಮ್ಮಮ್ಮ ಉಮ್ಮ ಕೊಡು ಅಮ್ಮಮ್ಮ.
ನೀನ್ ಬರಲ್ವಾ?
ಉಮಾ ಕೊಡೋ.
ಅಮ್ಮಗ ಉಮ್ಮಮ್ಮ ಉಮ್ಮ ಕೊಡು ಮಗನೇ, ಅಮ್ಮಮ್ಮಗೆ ಉಮ್ಮ.
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್. ಏನು ಬಿಸಿ ಅನ್ಸುತ್ತೆ
ಮಮ್ಮಿ ಲಕ್ಷಿತ್ನ ಬಿಟ್ಟೋಕೆ ಬಿಟ್ಟೋಗಮ್ಮಿ, ಒಂದ್ ದಿವಸ ಇರ್ಲಿ.
ಬೇಡ Lachu, ಸುಮ್ಕಿರಲ್ಲಿ, ಅವ್ನು ಇಟ್ಕೊಳಕ್ ಆಗಲ್ಲ, ತುಂಬಾ ತೀಟೆ ಮಾಡ್ಕೊಂಡು ಗೊತ್ತಿಲ್ಲ, ಸುಮ್ಕಿರು.
ಎಲ್ಲೋದ ಅವನು?
ರೂಬಿ ಹತ್ರ ಹೋಗಿದ್ದಾನೆ ಅನ್ಸುತ್ತೆ.
ಅವ್ನು ರೂಬಿ ನೋಡ್ಕೊಂಡ್ಬಿಟ್ಟಾನೆ, ಎಗ್ರಿ ಎಗ್ರಿ ಹೊಡ್ತಾನ ಹೋಗು ಚಪ್ಪಡ್ದು. ಏ ಹಿಂಗ್ ಮಾಡುತ್ತೆ ರೂಬಿ, ತುಂಬಾ ಇಷ್ಟ. ಅದೇ ಲಡ್ಡು ಕಂಡ್ರೆ ಇಷ್ಟನಾ ನಿಂಗೆ ರೂಬಿ ಅಂತ ಕೇಳ್ತಾವ್ ಹೋಗಿ.
ಸರಿಯಪ್ಪ, ಇನ್ನೊಂದು ಫೋನ್ ಇನ್ನೊಂದು ಫೋನ್ ಇಲ್ವಾ?
ಫೋನ್ ಕೊಡಮ್ಮ ಅಕ್ಕಮ್ಮ. ಟಾಟಾ ಟಾಟಾ.
ಅಮ್ಮಮ್ಮ ಬಾಯ್, ಬಾಯ್.
ಹ್ಞೂ ಹ್ಞೂ.
Hey, Lakshi, that's ours. Dude, that is ours. <laughs> You asked me why you took the green car, right? Why you're taking this? This Addu's, right? This Addu's, right? Now answer my question. This Addu's, isn't it? ಕೊಡಲೆ. <laughs>
ಅವನು ಲಕ್ಷಿತು ನನ್ ಗ್ರೀನ್ ಕಾರ್ ತಗೊಂಡು ಹೋಗಿದ್ದೀರಾ ಅಂತ ಹೇಳ್ತಾವನೆ. ಅದಕ್ಕೆ ಅಡ್ಡು ನಂಗೆ ಎಲ್ಲೋ ಕಲರ್ ಅನಿಮಲ್ ತಗೊಂಡು ಹೋಗ್ತಿದ್ಯಾ ಅಂತ ಅನ್ಕೊಂಡು.
ಹಾ Lakshi, now answer my question. Why you're taking that?
ಇನ್ನ ನೋಡಿಲ್ಲ ಅಲ್ಲಿ ನನ್ ಮೊಮ್ಮಗ ಕಿತ್ಕೊಂಡ್ ನಿನ್ನ ಇವಾಗ ಬಿಡ್ತಾನ?
ಅಲ್ಲಿಂದ ವಾಪಸ್ ತಗೊಂಡ್ಬರ್ತೀನಿ.
ಬೆಳಗ್ಗೆನೆ ಅಲ್ಲ, ಬೆಳಗ್ಗೆನೆ ಎತ್ಕೊಳ್ಳೋದು ಅವ್ನು ಬಿಡ್ತಾನ ಅವನು.
Oh, ಇಲ್ಲ ಇಲ್ಲ, ಈ ಕಡೆ ನೋಡು. ತಗೋ, ಹಿಡ್ಕೋ. Question, Lakshit. Lakshit, you have to answer my question. I won't, or else I won't let you go. Lakshi,
ಅಮ್ಮಮ್ಮ ಹೋಗ್ಬರ್ಲಿ, ಹೋಗ್ಬರ್ಲಿ.
Lakshi, Lakshi, now answer my question.
ಅಮ್ಮಮ್ಮ ಬಾಯ್ ಮಾಡು, ಬಾಯ್ ಮಾಡು ಅಮ್ಮಮ್ಮ, bye.
Sir, OTP 9263.
ಹ್ಮ್ ಸೂಸಿದ್ದಿ ಸೂಸಿದ್ದಿ.
ಏ, ನಿಮ್ಮ ಅಜ್ಜಿ ನಾನು ಎಲ್ಗೂ ಹೋಗ್ತಾ ಇಲ್ಲ, ಅಮ್ಮಮ್ಮ ಮತ್ತೆ ಅಣ್ಣ ಮಾತ್ರ ಹೋಗ್ತಿರೋದು. ಮಮ್ಮಿ ಹುಷಾರ್ ಕಣಮ್ಮಿ.
ಹುಷಾರು ಹುಷಾರ್ ಪದ್ಮವ್ರೆ, ಫೋನ್ ಮಾಡ್ರಿ.
Lakshi, now answer my question. Wait, give it back. Lakshi, give it back.
ಬಾಯ್ ಬಾಯ್ ಮಾಡು, ನೀನ್ ಬಾಯ್ ಮಾಡು.
ಪಾಪನ್ ಕೊಡ ಮತ್ತೆ ಅಮ್ಮ ಪಾಪನ್.
ಸರಿ ಸರಿ, ಎತ್ಕೊಳ್ಳೋ ಎತ್ಕೊಳ್ಳೋ, ಪರವಾಗಿಲ್ಲ. ಅವನು ಆಡಾಡ, ಅವ್ನು ಆಡೋದಷ್ಟಿಲ್ಲ ಇದು.
ಬಾಯ್ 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 ಬಾಯ್.
ಹ್ಞೂ
ನೀನ್ ಬರ್ತೀಯಾ ಈಗ?
ಹಾ ಬಾಯ್ ಅಣ್ಣ. ಇಲ್ಲ, ಅವ್ನು ಅಲ್ಲಿ ಓದ್ತಾನೆ. ನಾನು ಚಿಪ್ಸ್ ಕೊಡ್ತೀನಿ ನಿಂಗೆ, ಚಿಪ್ಸ್ ಕೊಡ್ತೀನಿ.
ಓ.
ಚಿಪ್ಪಿ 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 ಚಿಪ್ಪಿ. ಸರಿ, ಬಾಯ್ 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 ಬಾಯ್
ಹುಷಾರು ಮಮ್ಮಿ.
ಬಾಯ್ ಬಾಯ್
ಬಾಯ್ ಬಾಯ್.
ಲಕ್ಷಿತ್ ಬಾಯ್ ಮಗ್ನೆ,
ಬಾಯ್ ಅಜ್ಜಿ, ಬಾಯ್ ಅಜ್ಜಿ, ಬಾಯ್.
ಹ್ಞೂ
ಅಕ್ಕ ಲೇಸ್ ಕೊಡಪ್ಪ ಒಂದು
ಬಾಯ್.
ಹ್ಞೂ ನೋಡಿ,
ಮೊಸರು ಪ್ಯಾಕೆಟ್ ಕೊಡಿ, ಅದ್ರಲ್ಲಿ ಒಂದು ಲೇಸ್.
ಅದು ಏನಕ್ಕೆ ಎಲ್ಲ ಎಡ್ಕೆ ಹಾಕೊಂತೀವೋ, ಅದೇನು ಕತೆನೋ. ಹಾಂ ಸಾಕು ನಡಿ, ಡವ್ ಸಾಕು ನಡಿ. ನಿನ್ ಬಗ್ಗೆ ಗೊತ್ತು ನನಗೆ. ಹೌದು ನಿಜ ಹೇಳು, ನಡಿ.
ಇನ್ನೇನು ಖುಷಿ ಆಗುತ್ತೆ ನಮ್ಮ ಇರ್ಲಿ, ನನ್ನ ಮಗ ಬರ್ಲಿ.
ಹ್ಞೂ ನಡಿ ನಡಿ ನಡಿ, ಬರ್ತಾ ನಡಿ, ನಿನ್ ಮಗ ಎಲ್ಲಿ ಹೋಗಲ್ಲ.
ಓಕೆ ಫ್ರೆಂಡ್ಸು, ಇವತ್ತಿನ ವ್ಲಾಗ್ ಅಷ್ಟೇ. ನಮ್ಮಮ್ಮ ಮತ್ತು ಲಕ್ಷಿತ್ ಇಬ್ಬರು ಹೋದರು. ನಾನು ತುಂಬ ಹೇಳ್ದೆ, ಮಮ್ಮಿ ಇರಮ್ಮಿ ಆಮೇಲೆ ಹೋಗುವಂತೆ ಅಥವಾ ಲಕ್ಷಿತ್ನ ಬಿಟ್ಟು ಹೋಗುವಂತ. ನಮ್ಮಮ್ಮ ಇಲ್ಲ ಇಲ್ಲ, ಲಕ್ಷಿತ್ ಇದೆ, ಆಮೇಲೆ ಆಗಲ್ಲ ನಿನ್ನ ಕೈಲಿ ಹ್ಯಾಂಡಲ್ ಮಾಡೋಕ್ಕೆ, ಅವ್ನು ತುಂಬ ಇದು ಮಾಡ್ತಾನೆ ಅಂತ ಅಂದ್ಕೊಂಡು ಕರ್ಕೊಂಡು ಹೋದರು. ಆ್ಯಂಡ್ ನಮ್ಮ ಮಮ್ಮಿ ಏನಪ್ಪ ಅಂದರೆ ಸಂಜೆ ಅಂಗಡಿ ಹತ್ರ ಹೋಗಬೇಕು, ಆಮೇಲೆ ಡ್ಯಾಡಿ ಕೂಡ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಹೋಗಲೇಬೇಕು, ಇರೋಕ್ಕಾಗಲ್ಲ ಅಂತ ಅಂದರು. ನಂದು ಕೂಡ ಆಫೀಸ್ ಹೋಗಿದ್ದು, ಸೊ ಅವಳು ಕೂಡ ಬಂದಿರಲಿಲ್ಲ. ಅಷ್ಟೇ ಫ್ರೆಂಡ್ಸ್, ಲೈಕ್ ನಾವು ಅತ್ತೆದೆಲ್ಲ ಅಡುಗೆ ಎಲ್ಲ ಆಯಿತು. ಇವಾಗ ನಾನು ಪಾತ್ರೆ ಬೆಳಗ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ನಮ್ಮ ಅತ್ತೆ ಅಡುಗೆ ಮಾಡಿದ್ರೆ ನಾನು ಪಾತ್ರೆ ಬೆಳಗ್ತೀನಿ ಅಥವಾ ನಾನು ಅಡುಗೆ ಮಾಡೋಕೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಸೊ I really hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ನ್ಯಾಚುರಲ್ ಆಗಿ ರಾ ಆಗಿ ವ್ಲಾಗ್ನ ಮಡಗಿದ್ದೀನಿ. ಜಾಸ್ತಿ ನಾನೇನು ಈ ಥರ ಕಟ್ ಕಾಪಿ ಏನೂ ಮಾಡಿಲ್ಲ, ಹೆಂಗಿತ್ತು ಹಾಗೆ ತೋರಿಸಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್, ಟಾಟಾ, ಟೇಕ್ ಕೇರ್.